ಅಲ್ಲಿ ಅಲ್ಲಿ ಆ್ಯಂಡ್ ಇಂದ. ಇದು ಏನಪ್ಪ ಅಂತ ನಿಮ್ಗೆ ಅರ್ಥ ಆಗಿಲ್ಲ, ನನಗೆ ಗೊತ್ತಿದೆ. ಅದಕ್ಕೆ ತಾನೇ ನೀವು ಕ್ಲಿಕ್ ಮಾಡಿದ್ದೀರಾ, ಥಂಬ್ನೇಲ್ ನೋಡಿನೇ ಇದು ಕ್ಲಿಕ್ ಮಾಡಿ ವಿಡಿಯೋ ವಾಚ್ ಮಾಡ್ತಾಯಿದ್ದೀರಾ. ಸೊ ಓಕೆ, ನಾನು ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ನೋಡಿ. ನಾನೇನು ಹೇಳ್ತಾ ಇದ್ದೀನಿ ಕ್ಲೀನಾಗಿ ಕೇಳಿಸ್ಕೊಡ್ರಿ. ಇದು ಅಲ್ಲಿ ಮತ್ತು ಇಂದನ ನಾವು ಮೋಟಿವೇಟ್ ಆಗ್ಬೋದು. ಏನಪ್ಪ ಅಂದರೆ ಇವಾಗ ಬಿಡಿಸಿ ಹೇಳ್ತೀನಿ ರೀ, ಓಕೆನಾ? ಅಲ್ಲಿ ಅಂತ ಹೇಳಿದ್ದು, ಅಲ್ಲಿ ಅಲ್ಲಿ ಅಂದರೆ ಅಲ್ಲಿ ಅಲ್ಲಿನೂ ಆಗುತ್ತೆ, ಬಟ್ ನಂದು ಇದರಲ್ಲಿ ಮೀನಿಂಗ್ ಸ್ವಲ್ಪ ಚೇಂಜ್ ಇದೆ, ಓಕೆನಾ? ಹೇಳ್ತೀನಿ, ಎಕ್ಸಾಂಪಲ್ನು ಕೊಡ್ತಾಯಿದ್ದೀನಿ. ಯಾವುದೇ ಒಂದು ವ್ಯಕ್ತಿ ಇರಲಿ ನಿಮ್ಮ ಲೈಫಲ್ಲಿ ಇರ್ಬೋದು, ನಿಮ್ಮ ಯಾವುದೇ ವ್ಯಕ್ತಿ ಇದ್ದರೂ ಅಥವಾ ಇರ್ಬೋದು, ಓಕೆನಾ? ಅವರು ಆ ವ್ಯಕ್ತಿದು ಮಾತುಗಳು ನಿಮ್ಮ ಮನಸ್ಸಲ್ಲಿ ಅಲ್ಲಿ ಬಂತ ವರ್ಡ್ ನಿಮ್ಮ ಮನಸ್ಸಲ್ಲಿ ಇಳಿದಿದೆ. ಆಮೇಲೆ ಆ ವ್ಯಕ್ತಿನೇ ನಿಮ್ಮ ಮನಸ್ಸಿಂದ ಇಳಿದಿದ್ದಾರೆ, ಮನಸ್ಸಿಂದ ಇಳಿದಿದ್ದಾರೆ. ಈ ಥರ ಟೂ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ನೂ ಆಗ್ಬೋದು, ಅಥವಾ ಒಬ್ಬರೇ ವ್ಯಕ್ತಿಯಿಂದ ನಿಮಗೆ ಈ ಎರಡು ಅನುಭವ ಸಿಕ್ಕಿರ್ಬೋದು. ಆ ವ್ಯಕ್ತಿದು ಮಾತುಗಳು ನಿಮ್ಮ ಮನಸ್ಸಲ್ಲಿ ಇಳಿದಿರ್ಬೋದು, ಅದು ನೆಗೆಟಿವ್ ಆದರೆ ಆ ವ್ಯಕ್ತಿ ನಿಮ್ಮ ಮನಸ್ಸಿಂದ ಇಳಿದಿರ್ಬೋದು. ಅರ್ಥ ಆಗ್ತಾಯಿದೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ? ಇಫ್ ಆ ವ್ಯಕ್ತಿ ಹೇಳಿದ್ದು ಮಾತು ಪಾಸಿಟಿವ್ ಇದ್ದರೆ ಆ ವ್ಯಕ್ತಿದು ಮಾತುಗಳು ನಿಮ್ಮ ಮನಸ್ಸಲ್ಲಿ ಇಳಿದಿರುತ್ತೆ ಅಷ್ಟೇ, ಆ ವ್ಯಕ್ತಿನೂ ಮನಸ್ಸಲ್ಲೇ ಇರ್ತಾರೆ. ಆ ವ್ಯಕ್ತಿದು ಮಾತುಗಳು ನೆಗೆಟಿವ್ ಇದ್ದರೆ ಆ ವ್ಯಕ್ತಿದು ಮಾತುಗಳು ನಿಮ್ಮ ಮನಸ್ಸಲ್ಲಿ ಇಳಿದಿರುತ್ತೆ, ಆ ವ್ಯಕ್ತಿ ನಿಮ್ಮ ಮನಸ್ಸಿಂದ ಇಳಿದಿರ್ತಾರೆ. ಅದಕ್ಕೆ ಮನಸ್ಸು ಅಲ್ಲಿ ಇಂದ ಈ ಎರಡು ಇನ್ಸಿಡೆಂಟು ಒಂದೇ ಸರಿ ಯಾರಿಗೆ ಆಗಿದ್ದೆ ಅವ್ರಿಗೆ ತುಂಬಾ ಮೋಟಿವೇಶ್ನಲ್ ಇದು. ಓನ್ಲಿ ಒನ್ ಸಿಕ್ ಆಗಿದೆ ಪಾಯಿಂಟ್, ನೆಗೆಟಿವ್ ಇದೆ, ಆ ವ್ಯಕ್ತಿ ಮಾತಾಡೋದು ನೆಗೆಟಿವ್ ಇದೆ, ಮನಸ್ಸಲ್ಲಿ ಇಳಿದಿದೆ, ಬಟ್ ಆ ವ್ಯಕ್ತಿಗೆ ಹೋಗಲಿ ನಮ್ಮವರು ಅಲ್ವಾ ಅಂತ ಅಂದ್ಕೊಂಡು ನೀವು ಇಗ್ನೋರ್ ಮಾಡಿ ಹಾಗೆ ಮನಸ್ಸಲ್ಲಿನೇ ಇಟ್ಕೊಂಡಿರ್ತೀರ, ಇಳಿಸಿರಲ್ಲ, ಓಕೆನಾ? ಸೊ ಅವಾಗೇನಿದೆ, ಓನ್ಲಿ ಒನ್ ಪಾಯಿಂಟ್ ನಿಮಗೆ ಮೋಟಿವೇಟ್ ಮಾಡುತ್ತೆ ಆ ವ್ಯಕ್ತಿದು ಮಾತುಗಳು. ಆ ಮಾತುಗಳು ನೆಗೆಟಿವ್ ಇದ್ದರೆ ನಿಮ್ಗೆ ತುಂಬ ಮೋಟಿವೇಟ್ ಆಗಬೇಕು ನೀವು ಹಂಗೆ ನೋಡಿದ್ರೆ. ಬಟ್ ನಾವೇನು ಮಾಡ್ತೀವಿ, ನೆಗೆಟಿವ್ ಮಾತುಗಳು ಕೇಳಿಸ್ಕೊಂಡು ಅದೇ ನೆನೆಸ್ಕೊಂಡು ಅದೇ ಇದು ಮಾಡ್ಕೊಂಡು ಒಂಥರ ಸ್ಯಾಡಾಗಿ ಇರ್ತೀವಿ. ಬಟ್ ನನ್ನ ಪ್ರಕಾರ ಆ ವ್ಯಕ್ತಿದು ಮಾತುಗಳು ನಮಗೆ ಮೋಟಿವೇಟ್ ಮಾಡಬೇಕು ಅಂತ, ಆ ಮಾತಿಗಿಂತ ಯಾವ ಇದರಲ್ಲಿ ಮೋಟಿವೇಟ್ ಮಾಡೋ ಥರ ಯಾವುದೂ ಇಲ್ಲ ಅಂತ ನನಗೆ ಅನಿಸುತ್ತೆ. ಆ ವ್ಯಕ್ತಿ ನೆಗೆಟಿವ್ ಮಾತಾಡಿದ್ರೆ ತುಂಬ ಪವರ್ಫುಲ್ಲಾಗಿ ಅದು ಮೋಟಿವೇಟ್ ನಿಮಗೆ. ಅದೇ ವ್ಯಕ್ತಿ ನಿಮಗೆ ಪಾಸಿಟಿವ್ ಮಾತಾಡಿದರೆ, ಆ ವ್ಯಕ್ತಿದ ಮಾತುಗಳು ನಿಮ್ಮ ಮನಸ್ಸಲ್ಲಿ ಇಳಿದಿದ್ರೆ ಅದೂ ಮೋಟಿವೇಶ್ನಲ್ಲೇ ಇರುತ್ತೆ, ಬಟ್ ಅದು ಪವರ್ ಸ್ವಲ್ಪ ಕಡಿಮೆ ಇರುತ್ತೆ. ಪಾಸಿಟಿವ್ ಥಿಂಕಿಗೆ ನಾವು ಸ್ವಲ್ಪ ಟೈಮ್ ಕೊಡ್ತೀವಿ, ಸ್ವಲ್ಪ ಎಂಜಾಯ್ ಮಾಡ್ತೀವಿ, ಆಮೇಲೆ ಬಿಟ್ಬಿಡ್ತೀವಿ. ಬಟ್ ನೆಗೆಟಿವ್ ಮಾತು ನಮ್ಮ ಮನಸ್ಸಲ್ಲಿ ಇಳಿದಿರೋದು ಮಾತುಗಳು ಎಷ್ಟು ಇದು ಇಫೆಕ್ಟ್ ಮಾಡುತ್ತೆ, ಎಷ್ಟು ದಿನ ನಮಗೆ ಅದು ಮರೆಯೋಕ್ಕೂ ಆಗಲ್ಲ, ನಾವು ಅದೇ ಇದರಲ್ಲಿ ಇರ್ತೀವಿ. ಬಟ್ ಸೃಷ್ಟಿದು ನಿಯಮನೇ ಇದೆ, ಸ್ವಲ್ಪ ದಿನ ಆದಮೇಲೆ ಆಟೋಮೆಟಿಕ್ಕೇ ನಾವು ಅದನ್ನು ಮರ್ತು ಹೋಗ್ತೀವಿ. ಬಟ್ ನನ್ನ ಪ್ರಕಾರ ಅದನ್ನು ಮರಿಬಾರ್ದು. ನೆಗೆಟಿವ್ ವ್ಯಕ್ತಿದು ಮಾತುಗಳು ನಿಮ್ಮ ಮನಸ್ಸಲ್ಲಿ ಇಳಿದಿರೋದು ನೀವು ಮರಿಬಾರ್ದು. ಅದೇ ನಿಮಗೆ ಮೋಟಿವೇಟ್ ಮಾಡ್ತಾ ಇರುತ್ತೆ, ನಿಮ್ಮ ಗೋಲ್ ನೀವು ಅಚೀವ್ ಮಾಡೋಕ್ಕೆ ಹೋಗ್ತೀರಾ, ಓಕೆನಾ? ಅದೇ ವ್ಯಕ್ತಿ ನೆಗೆಟಿವ್ ಮಾತಾಡಿದ್ಮೇಲೆ ಎಷ್ಟು ನಿಮ್ಮ ಮನಸ್ಸಿಗೆ ಅದು ಮಾತುಗಳು ಇಳಿದಿರುತ್ತೆ, ಆವಾಗ ಆ ಕ್ಷಣದಲ್ಲೇ ಆ ವ್ಯಕ್ತಿ ನಿಮ್ಮ ಮನಸ್ಸಿಂದ ಇಳಿದು ಹೋಗ್ತಾರೆ. ಆ ವ್ಯಕ್ತಿ ಮನಸ್ಸಿಂದ ಇಳಿದು ಹೋಗಿರೋರ್ಗು ನೀವು ನೆನೆಸಿ, ಆ ಮಾತುಗಳೂ ನೀವು ನೆನೆಸಿ. ಇಫ್ ನೀವು ಮಾತುಗಳು ಮರ್ತಿದ್ರೂ ಆ ವ್ಯಕ್ತಿ ನಿಮ್ಮ ಮನಸ್ಸಿಂದ ಇಳ್ದಿರ್ತಾರಲ್ವ, ಅದಕ್ಕೆ ನೀವು ಅವ್ರಿಗೆ ಅಷ್ಟು ಇದು ಮಾಡಲ್ಲ. ಸೊ ಅವ್ರಿಗೂ ನೀವು ನೆನೆಸ್ತಾ ಇರಬೇಕು, ನೀವು ಗೋಲ್ ಅಚೀವ್ ಮಾಡ್ತಾ ಇರಬೇಕು. ಆ ವ್ಯಕ್ತಿ ಏನು ಮಾತುಗಳು ಅಂದಿರ್ಬೋದು, ಅದು ನಿಮ್ಮ ಪರ್ಸ್ನಲ್ಲೂ ಇರುತ್ತೆ, ಪರ್ಸ್ನಲ್ ಲೈಫ್ ಬಗ್ಗೆನೂ ಇರ್ಬೋದು, ನಿಮ್ಮ ಫ್ಯಾಮಿಲಿ ಬಗ್ಗೆನೂ ಇರ್ಬೋದು, ನಿಮ್ಮದು ರಿಲೇಟಿವ್ಸ್ ಇರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಅಥವಾ ನೀವು ಪ್ರೊಫೆಷ್ನಲ್ ನೀವು ಏನು ಕೆಲಸ ಮಾಡ್ತೀರಾ ಆ ಜಾಗದಲ್ಲಿ ಇರ್ಬೋದು. ಸೊ ಎಲ್ಲ ಟಾಪಿಕಿಂದ ಎಷ್ಟು ಪ್ಲೇಸಸ್ ಇಲ್ಲಿ ಯಾವುದೋ ಒಂದು ಟಾಪಿಕಲ್ಲಿ ಮಾತಾಡಿದ್ರು, ಎಲ್ಲಿಗೂ ಮಾತಾಡಿದ್ರೂ ಆ ಮಾತುಗಳು ನಿಮ್ಮ ಮನಸ್ಸಲ್ಲಿ ನೀವು ಇಳಿಸ್ಬೇಕು, ಮನಸ್ಸಲ್ಲಿ ಇಳಿಸ್ಕೋಬೇಕು, ಅಲ್ಲೇ ಇಟ್ಕೋಬೇಕು. ಅದು ಇಟ್ಕೋಬೇಕು ಯಾಕಂದರೆ ನೀವು ಅದೇ ನೆನೆಸ್ಕೊಂಡು ನೆನೆಸ್ಕೊಂಡು ಕೊರಗ್ತಾ ಇರಬೇಕು ಅಂತ ಅಲ್ಲ, ಅದೇ ನೆನೆಸ್ಕೊಂಡು ನೆನೆಸ್ಕೊಂಡು ನೀವು ಗೋಲ್ಗೆ ಅಚೀವ್ ಮಾಡಬೇಕು ಅಂತ. ಸೊ I hope ನಿಮಗೆ ಇದು ಅರ್ಥ ಆಗಿದೆ ಅಂತ. ನಿಮ್ಗೆ ಏನು ಡೌಟ್ ಇದ್ದರೆ, ಅರ್ಥ ಆಗಿಲ್ಲ ಅಂದರೆ ನೀವು ಕಮೆಂಟ್ಸ್ ಮಾಡಿ ನಾನು ಕೇಳ್ಬೋದು. ನಾನು ನೆಕ್ಸ್ಟ್ ಇದು ಕಮೆಂಟ್ಸ್ ಏನು ಬಂದರೆ ಇದರ ರಿಲೇಟೆಡ್ ಸ್ವಲ್ಪ ಎಕ್ಸ್ಪ್ಲನೇಷನ್ಸ್ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಏನು ಬಂದಿಲ್ಲ, ಸದ್ಯಕ್ಕೆ ಬಂದಿಲ್ಲ ಅಂದರೆ ನಾನು ನೆಕ್ಸ್ಟ್ ಟಾಪಿಕಲ್ಲಿ ಮಾತಾಡ್ತೀನಿ. ಯಾವಾಗ ಕಮೆಂಟ್ ಬರುತ್ತೆ ಆವಾಗ ಮತ್ತೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವೀಡಿಯೋಲ್ಲಿ. ಅಲ್ಲಿವರೆಗೂ ಬಾಯ್.